ಸೊ ಗೆಳೆಯರೆ, ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರುವಂತೆ ರಷ್ಯಾ ಯುಕ್ರೇನ್ ವಿರುದ್ಧ ಯುದ್ಧ ಭೂಮಿಯಲ್ಲಿ ತನ್ನ ಇತಿಹಾಸದಲ್ಲಿನ ಅತ್ಯಂತ ಶಕ್ತಿಶಾಲಿ ಅಸ್ತ್ರವನ್ನ ಇಳಿಸಿದೆ. ಹಾಗೂ ಕೆಲ ಜನರಿಗೆ ಅದು ಯಾವ ಆಯುಧ ಆಗಿದೆ ಅನ್ನೋದರ ಬಗ್ಗೆ ಗೊತ್ತಿಲ್ಲ. ಅವ್ರಿಗೆ ಹೇಳೋದೇನೆಂದ್ರೆ, ಇದೊಂದು Sukhoi S seventy Okhotnik B ಹಾಗೂ ಅದರ ನಿಕ್ ನೇಮ್ ಹಂಟರ್ ಬಿ ಆಗಿದೆ. ಆಕ್ಚುಲಿ ಇದೊಂದು ರೀತಿಯ ಸ್ಟೆಲ್ತ್ ಬಾಂಬರ್ ವಿಮಾನವಾಗಿದೆ. ಹೌದು ಗೆಳೆಯರೆ, ಇದು ಅಮೆರಿಕಾದ ಬಿ ಟು ಸ್ಪಿರಿಟ್ ಬಾಂಬರ್ ಹೋಲುವ ಹಾಗೇನೆ ಕೆಲವು ಈ ಪ್ರಕಾರದಲ್ಲೇ ರಷ್ಯಾದ ಈ ಎಸ್ ಸೆವೆಂಟಿ ಬಾಂಬರ್ ಇದೆ. ಹಾಗೂ ಈಗ ರಷ್ಯಾ ಅದನ್ನ ಅಚಾನಕ್ಕಾಗಿ ಉಕ್ರೇನ್ ವಿರುದ್ಧ ಯುದ್ಧದಲ್ಲಿ ಕಳಿಸಿದೆ. ಹಾಗೂ ಇದರೊಂದಿಗೆ ಅಮೆರಿಕಾದ ನಂತರ ರಷ್ಯಾವು ಸ್ಟೆಲ್ತ್ ಬಾಂಬರ್ ವಿಮಾನವನ್ನು ಹೊಂದಿರುವ ಹಾಗೂ ಅವರ ಹತ್ತಿರ ಕೇವಲ ಬಾಂಬರುಗಳಷ್ಟೇ ಅಲ್ಲದೆ ಈಗ ಅದನ್ನು ಯುದ್ಧ ಭೂಮಿಯಲ್ಲಿ ಕೂಡ ಬಳಸುತ್ತಿರುವ ವಿಶ್ವದ ಏಕೈಕ ದೇಶವಾಗಿದೆ. ಇದಕ್ಕಿಂತ ಮುಂಚೆ ಈ ಟೈಟಲ್ ಅನ್ನ ಅಮೆರಿಕದ ಬಿ ಟು ಸ್ಪಿರಿಟ್ ಬಾಂಬರ್ ಅಷ್ಟೇ ಪಡೆದಿತ್ತು. ಆದರೆ ಈಗ ರಷ್ಯಾದ ಸುಖೋಯ್ ಎಸ್ ಸೆವೆಂಟಿ ಕೂಡ ಈ ಒಂದು ಪಟ್ಟಿಯಲ್ಲಿ ಬಂದು ಬಿಟ್ಟಿದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ, ಎಷ್ಟು ಅದ್ಭುತವಾದ ಈ ಸುದ್ದಿ ರಷ್ಯಾಗಿದೆ, ಅಷ್ಟೇ ಅದ್ಭುತವಾದ ಸುದ್ದಿ ಭಾರತಕ್ಕೂ ಕೂಡ ಸಾಬೀತಾಗಲಿದೆ. ನಾನ್ಯಾಕೆ ಹೀಗೆ ಹೇಳ್ತಾ ಇದ್ದೀನಿ? ಇದರ ಹಿಂದೆ ಒಂದು ಕಾರಣ ಇದೆ ಹಾಗೂ ಆ ಕಾರಣದ ಹೆಸರು ಚೀನಾ. ಆಕ್ಚುಲಿ ಈ ಇಡೀ ವಿಷಯ ಏನಂದ್ರೆ, ಚೀನಾ ಸದ್ಯಕ್ಕಂತೂ ನಾನ್ ಸ್ಟೆಲ್ತ್ ಇರುವ ಬಾಂಬ್ ವರ್ಷಕ್ ವಿಮಾನವನ್ನ ಭಾರತದ ಗಡಿಯ ಬಳಿಯಂತೂ ನಿಯೋಜಿಸಿದೆ. ಆದರೆ ಅವರ ಎಚ್ ಟೂ ಸೀರೀಸ್ನ ಸ್ಟೆಲ್ತ್ ಬಾಂಬರ್ ವಿಮಾನಗಳು ಈಗ ತನ್ನ ಸೈನ್ಯದಲ್ಲಿ ಬರಲಿದೆ ಹಾಗೂ ಮೊಟ್ಟ ಮೊದಲು ಅವುಗಳನ್ನ ಭಾರತದ ಗಡಿಯ ಬಳಿ ನಿಯೋಜಿಸಲಾಗುವ ಪ್ಲಾನಿಂಗ್ ಅನ್ನ ಮಾಡ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಇದೊಂದು ದೊಡ್ಡ ಸಮಸ್ಯೆಯಾಗಲಿದೆ. ಯಾಕಂದ್ರೆ ಭಾರತೀಯ ವಾಯುಪಡೆಯು ಚೀನಾದೊಂದಿಗೆ ಸ್ಪರ್ಧಿಸಬಲ್ಲ ಒಂದೇ ಒಂದು ಸ್ಟೆಲ್ತ್ ಅಸ್ತ್ರವನ್ನ ಹೊಂದಿಲ್ಲ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ, ಎಷ್ಟು ದೊಡ್ಡ ಸಮಸ್ಯೆ ಈ ಸ್ಟೆಲ್ತ್ ಯುದ್ಧ ವಿಮಾನವಾಗ್ತದೆ, ಅದಕ್ಕಿಂತ ಹತ್ತು ಪಟ್ಟರಷ್ಟು ದೊಡ್ಡ ಸಮಸ್ಯೆ ಈ ಸ್ಟೆಲ್ತ್ ಬಾಂಬರ್ ವಿಮಾನಗಳು ಆಗ್ತಾವೆ. ಯಾಕೆ ಹೀಗಂದ್ರೆ, ಈ ಸ್ಟೆಲ್ತ್ ಯುದ್ಧ ವಿಮಾನ ಇರುವಂತಹದ್ದು ಅದು ನಿಮ್ಮ ಮೇಲೆ ಸ್ಟ್ರೈಕ್ ಮಾಡ್ತದೆ. ಬಹಳ ಆದ್ರೂ ನಾಲ್ಕರಿಂದ ಐದು ಮಿಸೈಲ್ಗಳನ್ನ ಬೀಳಿಸಿ ವಾಪಸ್ ಹೋಗ್ತದೆ. ಆದರೆ ಬಾಂಬ್ ವರ್ಷಕ್ ವಿಮಾನದ ಕೆಲಸವೇನೆಂದ್ರೆ, ನಿಮ್ಮ ಮೇಲೆ ಎಷ್ಟೊಂದು ಬಾಂಬುಗಳನ್ನ ಸುರಿಸಲಾಗುವುದು ಅಂದ್ರೆ ನಿಮ್ಮ ದೇಶದಲ್ಲಿ ಒಂದೇ ಒಂದು ಹುಲ್ಲು ಕಡ್ಡಿಯೂ ಉಳಿಯುವುದಿಲ್ಲ. ಅದರ ಮೇಲಿಂದ ಅದು ಸ್ಟೆಲ್ತ್ ಆಗಿದ್ರೆ ಆಗ ಅದು ನಿಮ್ಮ ಮೇಲೆ ದಾಳಿ ಮಾಡುವುದಕ್ಕೆ ಬಂದಾಗ ನಿಮಗೆ ಗೊತ್ತೇ ಆಗುವುದಿಲ್ಲ ಇದು ಯಾವ ದಿಕ್ಕಿನಿಂದ ಬರ್ತಾ ಇದೆ, ಯಾವಾಗ ಬಂದು ದಾಳಿ ಮಾಡಿ ಹಿಂತಿರುಗಿತು ಅನ್ನೋದು. ಹಾಗೂ ಈ ಬಾಂಬ್ ವರ್ಷಕ್ ವಿಮಾನಗಳ ಕೆಪಾಸಿಟಿಯು ಬಹಳಷ್ಟು ಹೆಚ್ಚಾಗಿರ್ತದೆ. ಯುದ್ಧದಲ್ಲಿ ಒಂದು ಸಣ್ಣದಾಗಿರುವ ಬಾಂಬ್ ವರ್ಷಕ್ ವಿಮಾನವು ತನ್ನೊಂದಿಗೆ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಕಿಲೋಗ್ರಾಂವರೆಗೂ ಬಾಂಬುಗಳನ್ನ ಹೊತ್ತೊಯ್ಯಬಲ್ಲದು. ಅಂದ್ರೆ ಯಾವಾಗ ಇದು ಸ್ಟ್ರೈಕ್ ಮಾಡ್ತದೆ ಆಗ ನಿಮ್ಮ ಪೂರ್ತಿ ದೇಶದ ಒಂದು ಭಾಗವನ್ನ ಅಳುಗಾಡಿಸಿ ಇಡಲಿದೆ. ಅದಕ್ಕಾಗಿ ಭಾರತಕ್ಕೆ ಈ ಬಾಂಬ್ ವರ್ಷಕ್ಕಿರುವ ಅವಶ್ಯಕತೆ ಇದೆ. ಯಾಕಂದ್ರೆ ಶತ್ರುವಿನ ಮನಸ್ಸಿನಲ್ಲಿ ಭಯ ಇರಿಸುವುದಕ್ಕಾಗಿ. ಒಂದು ವೇಳೆ ಶತ್ರು ನಾವು ಭಾರತದ ಮೇಲೆ ಸ್ಟ್ರೈಕ್ ಮಾಡಿದ್ರೆ ಆಗ ಭಾರತದ ಹತ್ತಿರವೂ ಕೂಡ ಸ್ಟೆಲ್ತ್ ಬಾಂಬ್ ವರ್ಷಕ್ ವಿಮಾನವಿದೆ, ಅದನ್ನು ಕೂಡ ನಮ್ಮ ಮೇಲೆ ಕಾರ್ಯಾಚರಣೆ ಮಾಡಬಹುದು ಅನ್ನೋ ಭಯವಿರ್ತದೆ. ಆದರೆ ಇಲ್ಲಿಯವರೆಗೆ ಭಾರತದ ವಾಯುಪಡೆಯ ಹತ್ತಿರ ಈ ರೀತಿಯ ಯಾವುದೇ ಒಂದು ಆಪ್ಷನ್ಸ್ ಇದ್ದಿದ್ದಿಲ್ಲ. ಆದರೆ ಸುಖೋಯ್ ಸು ಸೆವೆಂಟಿ ಮೈದಾನದಲ್ಲಿ ಇಳಿದ ನಂತರ ಭಾರತಕ್ಕೆ ಒಂದು ದಾರಿ ತೆರೆದಿದೆ. ಹಾಗೂ ಭಾರತವು ತನ್ನ ವಾಯುಪಡೆಗೆ ಅದನ್ನು ಅಕ್ವೈರ್ ಮಾಡಿಕೊಳ್ಳಲು ಖಂಡಿತವಾಗಿ ಪ್ರಯತ್ನಿಸುತ್ತದೆ ಅನ್ನೋದನ್ನು ನಿರೀಕ್ಷಿಸಬೇಕು. ಆದರೆ ಇದರೊಂದಿಗೆ ಈ ಒಂದು ಪ್ರಶ್ನೆ ಎಲ್ಲರ ಮನಸ್ಸಲ್ಲಿದೆ. ಅದು ಏನಂದ್ರೆ, ರಷ್ಯಾ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಸ್ಟೆಲ್ತ್ ತಂತ್ರಜ್ಞಾನವನ್ನ ಕರಗತ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಅಂದರೆ ಅವರು ಮಾಡಲು ಪ್ರಯತ್ನಿಸಿದ ಎಲ್ಲ ಸ್ಟೆಲ್ತ್ ಶಸ್ತ್ರಾಸ್ತ್ರಗಳು ಹಂಡ್ರೆಡ್ ಪರ್ಸೆಂಟ್ ರಷ್ಟು ಸ್ಟೆಲ್ತ್ ಆಗಿವೆ ಅನ್ನೋದು ಇನ್ನೂ ಸಾಬೀತಾಗಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಈ Sukhoi S seventy hundred percent stealth bomber ವಿಮಾನವೇ ಅಥವಾ ಇಲ್ಲವೇ ಅನ್ನೋ ಪ್ರಶ್ನೆಯು ಖಂಡಿತವಾಗಿ ಉದ್ಭವಿಸುತ್ತದೆ. ಸೊ ಗೆಳೆಯರೇ, ನೀವು ನಿಶ್ಚಿಂತರಾಗಿರಿ, ಯಾಕಂದ್ರೆ ನಾವು ಇದರ ಬಗ್ಗೆ ಪ್ರತ್ಯೇಕವಾದ ಒಂದು ವಿಡಿಯೋವನ್ನು ಮಾಡಲಿದ್ದೇನೆ. ಅದರಲ್ಲಿ ನಾವು ಅದರ ಡಿಸೈನ್, ಅದರ ಸ್ಪೆಸಿಫಿಕೇಶನ್ನ ಜೊತೆಗೆ ಅನಲೈಸ್ ಮಾಡಲಿದ್ದೇವೆ ಹಾಗೂ ಅದು ಎಷ್ಟು ಸ್ಟೆಲ್ತ್ ಆಗಿದೆ ಅಥವಾ ಸ್ಟೆಲ್ತ್ ಆಗಿಲ್ಲ ಅನ್ನೋದನ್ನ ಹೇಳಲಿದ್ದೇವೆ. ಅದಕ್ಕಾಗಿ ನೀವು ವೇಟ್ ಮಾಡಬೇಕು ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ನಮಗೆ ತಿಳಿಸಿ. ನಮಸ್ಕಾರ.